Instant geyser first time in Karnataka. ಅದು 1.5 ಲೀಟರ್ geyser ಕೇವಲ 1299 ರೂಪಾಯಿ ಸರ್. ಹೊಗೆ ಬರುತ್ತೆ ಸರ್.
ವೀಕ್ಷಕರು ನೋಡಿ, ಬರೀ 10 ಸೆಕೆಂಡ್ ಅಲ್ಲಿ ನೋಡಿ, ನೋಡಕ್ಕೆ ಸ್ಟೋರೇಜ್ geyser ತರ ಕಾಣುತ್ತೆ ಇಲ್ಲಿ, ಬಟ್ instant geyser ಆಗುತ್ತೆ ನೋಡಿ. 10 ಸೆಕೆಂಡ್ ಅಲ್ಲಿ ನಿಮ್ಗೆ ಬಿಸಿನೀರು ಇದೆ ಇದನ್ನ.
ಸರ್, ನಮ್ಮ ಹತ್ರ 1 ಲೀಟರ್ ಇಂದ 100 ಲೀಟರ್ ವರೆಗೂ ಮಾಡಲ್ಸ್ ಅವೈಲಬಲ್ ಇದೆ.
ನಿಮ್ ಮನೆಗೆ ಮದ್ವೆ ಆಗ್ತಾ ಇರ್ಲಿ, ನಿಮ್ ಮನೆಗೆ ಯಾವ್ದಾದ್ರು ಫಂಕ್ಷನ್ ಇರ್ಲಿ ಸರ್, ಒಂದ್ ಬಟನ್ ಒಂದ್ಸತಿ ಆನ್ ಮಾಡಿದ್ರೆ 10 ಸೆಕೆಂಡ್ ವೇಟ್ ಮಾಡಿ ನೀವು ಬಿಡ್ತಾ ಇದ್ರೆ ಆಲ್ಮೋಸ್ಟ್ 100 ಜನ ಇರ್ಲಿ, 200 ಜನ ಇರ್ಲಿ ಸ್ನಾನ ಮಾಡ್ಬೋದು. ಅದು ನಾನು ಇಲ್ಲಿ ಕೊಡ್ತಾ ಇರೋದು ನಿಮ್ಗೆ ಒಂದು ಆಶ್ವಾಸನೆ ಅಲ್ಲ, ಇದು ಒಂದು ಪ್ರಾಮಿಸ್ ಮಾಡ್ತಾ ಇದೀನಿ.
ಬಿಸಿ ಬಿಸಿ ನೀರು 1 ಲೀಟರ್ geyser ಅಲ್ಲಿ ಯಾವ ತರ ಬರುತ್ತೆ ಅಂದ್ರೆ, ನಾನು ಜಸ್ಟ್ ಇನ್ ಸ್ವಿಚ್ ಆನ್ ಮಾಡಿದೀನಿ, ನೀರನ್ನ ಆನ್ ಮಾಡಿದೀನಿ, ನೀರು ಆಲ್ರೆಡಿ ಫ್ಲೋ ಆಗ್ತಾ ಇದೆ.
ಓಕೆ,
ಸೊ ಸರ್, ಹೊಗೆ ಬರ್ತಾರೆ, ನೀವು ನೋಡ್ತಾ ಇರ್ಬೋದು ಹೊಗೆ ನೋಡಿ.
ಹೊಗೆ ತರ ಬಿಸಿ ನೋಡಿ ವೀಕ್ಷಕರ ಕಾಣ್ತಾ ಇದೆ ನಿಮ್ಗೆ.
ಸರ್, ಕಮರ್ಷಿಯಲ್ ಮಾಡಲ್ಸ್ ನೋಡ್ತಾ ಇದ್ದೀರಾ ನೀವು, 50 ಲೀಟರ್ ಇಂದ ಹಿಡಿದು ನಿಮ್ಗೆ 100 ಲೀಟರ್ ವರೆಗೂ ಮಾಡಲ್ಸ್ ಇದೆ. ಅದು ನಿಮ್ಗೆ 5 ಸ್ಟಾರ್ ರೇಟಿಂಗ್, IOS ನಿಮ್ಗೆ ಸರ್ಟಿಫಿಕೇಟ್ ಆದಿರೋ ಕಂಪನಿ ಎವರ್ ಗ್ರೀನ್.
ಓಕೆ,
ಸೊ
5 ವರ್ಷ ಟ್ಯಾಂಕ್ ರಿಪ್ಲೇಸ್ಮೆಂಟ್ ಕೊಡ್ತಾ ಇದೆ, ಅದು ಫ್ರೀ ಆಫ್ ಕಾಸ್ಟ್ ಇಲ್ಲ ಸರ್.
5 ವರ್ಷ.
ಇದು ಕೂಡ ಒಂದು instant ಆಗಿ ಇದು 2 in 1 use ಮಾಡಬಹುದು. ಶವರ್ ಮಾಡಲ್ ಈ ತರ ಬೇಕಾದ್ರೆ ನೀವು ಶವರಿಂಗ್ ಪರ್ಪಸ್ ನ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಈ ತರ ಟ್ಯಾಪ್ ನ ಕ್ಲೋಸ್ ಮಾಡ್ಕೊಳ್ಳಿ.
ಓಕೆ
ಇಲ್ಲಿ ನೀರ್ ನಿಮ್ಗೆ ಬರ್ತಾ ಇರುತ್ತೆ. ಜಸ್ಟ್ ನೀರ್ನ ಆನ್ ಮಾಡ್ತಾ ಇದೀನಿ ಸರ್.
ಓಕೆ, ಹೊಗೆ ತರ.
ಯಾವ ತರ ಬಿಸಿ ನೀರ್ ಬರ್ತಾ ಇದೆ ನೋಡ್ಬೋದು, ಹೊಗೆ ತರ ಬರ್ತಾ ಇದೆ ಸರ್, ಹೊಗೆ ತರ ಬರ್ತಾ ಇದೆ ನೀರು.
ಓ ಹೋ ಹೋ ವೀಕ್ಷಕರೇ ನಮಸ್ಕಾರ. ಇವತ್ತು instant geyser ಇಟ್ಕೊಂಡು ಕೇಸಿ ಸ್ಟೋರೇಜ್ geyser ಅಂದ್ರೆ 1 ಲೀಟರ್ ಇಂದ ಟೋಟಲ್ ಆಗಿ 100 ಲೀಟರ್ ವರೆಗೂ ಸಿಗುವಂತ ಸ್ಟೋರೇಜ್ geyser ಇದಾವ. instant geyser ಬಂದ್ಬಿಟ್ಟು ಮನೆ ಪರ್ಪಸ್ ಆದ್ರೆ, ಸ್ಟೋರೇಜ್ geyser ಏನಂತಂದ್ರೆ ಹಾಸ್ಟೆಲ್ ಆಗಿರ್ಬೋದು, PG ಆಗಿರ್ಬೋದು, ಇನ್ನಿತರ ಕಮರ್ಷಿಯಲ್ ಇಂಡಸ್ಟ್ರಿಯಲ್ ಆಗಿರ್ಬೋದು, ಎಲ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಅದಲ್ಲದೆ ನಿಮ್ಗೆ ಕರ್ನಾಟಕದಲ್ಲಿ ನೀವು ಯಾವುದೇ ಜಿಲ್ಲೆ, ತಾಲೂಕು, ಹಳ್ಳಿ, ಮೂಲೆ ಎಲ್ಲೇ ಇರ್ಲಿ, ಸ್ಟಾರ್ಟಿಂಗ್ 20 geyser ಇಂದನೂ ನೀವು ಅಲ್ಲಿ ಮಾರಾಟ ಮಾಡಿ ಉದ್ಯೋಗನ ಸ್ಟಾರ್ಟ್ ಮಾಡ್ಕೋಬಹುದು. ಬನ್ನಿ, ನಮ್ ಜೊತೆ ಸರ್ ಇದಾರೆ, ಅವ್ರು welcome. Sir ನಮಸ್ಕಾರ.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್, ಈಗ ಫಸ್ಟ್ ಟೈಮ್ ಈಗ ನಿಮ್ಮ ಹತ್ರ ಸಿಗ್ತಾ ಇರೋದು, ಯಾಕಂದ್ರೆ ಎಲ್ಲಾ ಮಾಡಲ್ಲ ಅಂದ್ರೆ 1 ಲೀಟರ್ ಇಂದ 100 ಲೀಟರ್ ವರೆಗೆ ಅಂತಂದ್ರೆ ಎಲ್ಲೂ ನೋಡಿಲ್ಲ, ಫಸ್ಟ್ ಟೈಮ್ ನಿಮ್ಮ ಹತ್ರ ಮಾಡ್ತಾ ಇರೋದು.
ಹೌದು ಹೌದು ಸರ್.
ಏನ್ ಸರ್ ಯಾವ ತರ ಇದೆ ಇದನ್ನ ತಿಳಿಸ್ಕೊಡಿ ಅಲ್ಲ.
ಎಲ್ಲಾ ವಿಷಯ ನಮಸ್ತೆ ಅಂತೀನಿ ಸರ್. ಏಮ್ ಸ್ಕೋರ್ ಕಾರ್ಪೊರೇಷನ್ ತುಂಬಾ ವರ್ಷದಿಂದ ಇದೆ ಮಾರ್ಕೆಟ್ ಅಲ್ಲಿ. ಬಂದ್ಬಿಟ್ಟು ತುಂಬಾ ಜನಕ್ಕೆ ಬ್ರಾಂಡಿಂಗ್ ಅಂದ್ರೆ ಅವ್ರದ್ದೇ ಹೆಸರಾಗಿ ಮಾಡ್ಕೊಳ್ಳೋದು ಅದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸಿಗುತ್ತೆ. ನಮ್ಮ ಹತ್ರ ವಾಷಿಂಗ್ ಮಿಷಿನ್ ತಗೊಳ್ಳಿ, ಟಿವಿ ತಗೊಳ್ಳಿ ಸರ್, ಇನ್ನವರೆಗೂ ವಾಷಿಂಗ್ ಮಿಷಿನ್ ಅಲ್ಲಿ ಯಾರು ಇಲ್ಲ ಮಾರ್ಕೆಟ್ ಅಲ್ಲಿ. ಇವಾಗ ಬರ್ತಿರೋದೆಲ್ಲ ನಮ್ಮ ಹತ್ರ ಬ್ರಾಂಡಿಂಗ್ ತಗೊಂಡ್ ಮಾಡ್ತಿದ್ದಾರೆ. ಟಿವಿನಲ್ಲಿ ನೋಡಿದಿರ ನೀವು, ಯಾರು ಬ್ರಾಂಡಿಂಗ್ ಮಾಡಿಲ್ಲ ನಮ್ಮಂಗೆ. ಇವಾಗ ಮಾಡ್ತಿರೋರು ಬಂದ್ರೆ ಅಂತ ಹೇಳಿದ್ರೆ ನಮ್ಮ ಹತ್ರ 100% ತಗೊಳ್ತಾರೆ. ಅದ್ರಲ್ಲಿ ನೀವು ಒಬ್ರು ಇರಿ ಅಂತ ನಾವು ಆಶೀರ್ವದಿಸ್ತಾ ಇದ್ವಿ ವೀಕ್ಷಕರೇ. ಯಾಕಂದ್ರೆ ಬ್ರಾಂಡಿಂಗ್ ಅಂದಿದ ತಕ್ಷಣ ಅದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಕೊಡೋದು ಅದು. ಸರ್, ನಾನು ಏನ್ ಹೇಳ್ತೀನಿ ಅಂದ್ರೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಇವಾಗ geyser ಒಂದು ಮಾತಾಡ್ತೀನಿ.
ಓಕೆ
geyser ಹತ್ರ ಬಂದ್ಬಿಟ್ಟು 1 ಲೀಟರ್ ಇಂದ 100 ಲೀಟರ್ ವರೆಗೂ ನಿಮ್ಗೆ geyser ಕಾಣಿಸ್ತಾ ಇದೆ ವೀಕ್ಷಕರೇ.
ಓಕೆ ಓಕೆ
ಸೊ ಆಲ್ಮೋಸ್ಟ್ ಈ geyser ಎಲ್ಲ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಿಗೋದು ತುಂಬಾ ಕಷ್ಟ ಆಗುತ್ತೆ, ಅಪರೂಪವಾಗಿ ಸಿಗುತ್ತೆ. ಆದ್ರೆ ನಮ್ಮಲ್ಲಿ ಏಮ್ ಸ್ಕೋರ್ ಕಾರ್ಪೊರೇಷನ್ ನಾವೇ ಮ್ಯಾನುಫ್ಯಾಕ್ಚರ್ ಸ್ವಂತ ಇದ್ದಿದ್ದರಿಂದ ನಿಮ್ಗೆ 20 ಪೀಸ್ ಮೇಲೆ ಯಾವ್ದಾದ್ರು ತೊಗೊಳ್ಳಿ, ಒಂದು ಒಳ್ಳೆಯ ದುಡ್ಡು delarship ಅವಕಾಶ ಮಾಡ್ಕೊಡ್ತೀವಿ, ಮತ್ತೆ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ, ಮತ್ತೆ ಸೇಲ್ ಮಾಡಕ್ಕೆ ಒನ್ ಆಫ್ the best ಇರುತ್ತೆ. ನಾವು ಹೌದು
ಸರ್, ಈಗ ಅವರೇ ಸೇಲ್ ಮಾಡ್ಕೊಂಡು ಅವ್ರ ಜಿಲ್ಲೆ, ತಾಲೂಕು, ಹಳ್ಳಿ ಎಲ್ಲಿ ಬೇಕಾದ್ರೆ ಸೇಲ್ ಮಾಡ್ಕೊಂಡು ಅವರೇ ದುಡ್ಡು ಮಾಡ್ಕೋಬಹುದು.
ದುಡ್ಡು ಮಾಡ್ಕೊಬೋದು sir.
Margin ಕೊಡ್ತಿರ್ತಾನೆ ಅವ್ರಿಗೆ.
Sir one of the best sir. ಇವಾಗ ಒಂದೇ ಒಂದು ಮಾತಾಡ್ತೀನಿ ಸರ್, ಇದು ಒಂದು ಮಾಡೆಲ್ ಕಾಣಿಸ್ತಿದೆ ನಿಮ್ಗೆ.
ಹಾ,
ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು 1,500 ತುಂಬಾ ಜನ ಮಾರಿದ್ದಾರೆ ಸರ್.
ಓಕೆ, ಹೌದು,
ನೀವು ನೋಡಿರ್ಬೋದು, ಆಲ್ಮೋಸ್ಟ್ ನಿಮ್ಮ ಚಾನೆಲ್ ಅಲ್ಲಿ ತುಂಬಾ ವಿಡಿಯೋಸ್ ಮಾಡಿದ್ದಾರೆ ತುಂಬಾ ಜನ. ಆದ್ರೆ ನಾವು ಯಾವತ್ತು ಮಾಡಿದ್ವಿ, ನಮ್ಮ geyser ಹೇಳೋದು 1299 ರೂಪಾಯಿ ಮಾತ್ರ ಅಂತ ಬಿಟ್ಟು ಸರ್ ಅಷ್ಟೇ.
ಅಷ್ಟೇ.
ಇದು ಕಸ್ಟಮರ್ ಪ್ರೈಸ್.
ಓಕೆ
ಡೀಲರ್ಸ್ ಅದಕ್ಕಿಂತ ತುಂಬಾ ಕಡಿಮೆ ಇರುತ್ತೆ.
ಓಕೆ
ನೀವು 100% delarship ಬೇಕು ಅಂತ ಹೇಳಿದ್ರೆ ಬರೀ 20 ಕ್ವಾಂಟಿಟಿ ತಗೊಳ್ಳಿ, 100% ಒಳ್ಳೆ ರೈಟ್ ಹಾಕೊಡ್ತೀನಿ, ಒಳ್ಳೆ ಹೆಸರು ಬ್ರಾಂಡಿಂಗ್ ಮಾಡ್ಕೊಡ್ತೀನಿ. ನಿಮ್ದೇ ಬೇಕಾದ್ರೆ ಓನ್ ಬ್ರಾಂಡಿಂಗ್ ಅವರೇ ಅಂಗಡಿ ಮಾಡ್ಕೊಂಡು ಮಾರೋದು
ಅವರೇ ಅಂಗಡಿ ಮಾಡ್ಕೊಂಡು ಮಾರಾಟ ಮಾಡ್ಬೋದು. Geyser, washing machine, TV, fridge ಏನ್ ಬೇಕಾದ್ರೆ ತಗೊಳ್ಳಿ.
ಸರ್. ಏನ್ ಬೇಕಾದ್ರೂ ತಗೊಳ್ಳಿ. ಲಾಸ್ಟ್ ಅಗ್ರಿಕಲ್ಚರ್ ಟೂಲ್ಸ್ ವರ್ಗೂ ಇದೆ ನಮ್ದು. ಅಗ್ರಿಕಲ್ಚರ್ ಸೀಸನ್ ಅಲ್ಲಿ ವಿಡಿಯೋಸ್ ಹಾಕಿದೀವಿ ನಾವು, ನೋಡ್ಬೋದು. ನಮ್ದೇ ಒಂದು ಪ್ಲೇ ಲಿಸ್ಟ್ ಇದೆ. ನಮ್ಮ ಏಮ್ ಸ್ಕೋರ್ ಕಾರ್ಪೊರೇಷನ್ ಹಾಕಿದ ತಕ್ಷಣ ನಿಮ್ಗೆ ಎಲ್ಲಾ ಪ್ಲೇ ಲಿಸ್ಟ್ ಬಂದ್ಬಿಡುತ್ತೆ ವೀಕ್ಷಕರೇ. ಸೊ ಇವತ್ತು ಪರ್ಟಿಕ್ಯುಲರ್ ನಾವು geyser ಬಗ್ಗೆ ಮಾತಾಡೋಣ ಸರ್. ಸರ್, ಮಾರ್ಕೆಟ್ ಅಲ್ಲಿ ಬಂದ್ರೆ instant geyser ನೀವು ನೋಡಿರ್ಬೋದು.
ಖಂಡಿತ ಸರ್.
instant geyser ಇರ್ತೀರ ನಾನು ಸರ್.
ಹೌದು
ಸ್ಟೋರೇಜ್ ಇರೋದು ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಇರೋದು.
ಹೌದು
ಅದು 100 ಲೀಟರ್ ಅಂತ ಹೇಳಿದ್ರೆ ದೊಡ್ಡ ಕಂಪ್ನಿಯಲ್ಲೇ ಇರೋದು, ಬೇರೆ ಕಂಪ್ನಿ ಯಾವ್ದು ಚಿಕ್ಕ ಕಂಪ್ನಿಯಲ್ಲಿ ಇಲ್ಲ.
ಹೌದು ಹೌದು
ಅದೇ ದೊಡ್ಡ ಕಂಪ್ನಿ, ನಾವು ದೊಡ್ಡ ದೊಡ್ಡ ಕಂಪ್ನಿಗೂ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತೀವಿ ಥರ್ಡ್ ಪಾರ್ಟಿಯಿಂದ ಸರ್.
ಹೌದು
ನಾವು ಥರ್ಡ್ ಪಾರ್ಟಿ ಮ್ಯಾನುಫ್ಯಾಕ್ಚರ್ ಆಗ್ಬಿಟ್ಟು ಬೇರೆ ಕಂಪ್ನಿಗೂ ಮಾಡ್ಕೊಡ್ತೀವಿ. ದೊಡ್ಡ ದೊಡ್ಡ ಕಂಪ್ನಿ, ನಾನು ಕಂಪ್ನಿ ಹೆಸರು ಹೇಳಕ್ಕಾಗಲ್ಲ. ದೊಡ್ಡ ದೊಡ್ಡ ಕಂಪ್ನಿ ಯಾರ್ಯಾರು ಇದ್ದಾರೆ ಮಾರ್ಕೆಟ್ ಅಲ್ಲಿ, ಒಂದ್ಸತಿ ನೀವು ಗೂಗಲ್ ಚೆಕ್ ಮಾಡಿ. ದೊಡ್ಡ ಕಂಪ್ನಿ 100 ಲೀಟರ್ geyser ಕಡಿಮೆ ಅಂದ್ರೂ ಮಾರ್ಕೆಟ್ ಅಲ್ಲಿ ನಿಮ್ಗೆ 25,000, 30,000, 35,000, 40,000 ಸಿಗುತ್ತೆ. ಅದು ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಇರೋದು ಸರ್.
ಹೌದು.
ಏಮ್ ಸ್ಕೋರ್ ಕಾರ್ಪೊರೇಷನ್ ನಿಮ್ಗೆ ಒಂದು ಡೀಲರ್ ಅವಕಾಶ ಕೊಡ್ತಾ ಇದೆ. ಮತ್ತೆ ಕಸ್ಟಮರ್ಗೂ ಅಷ್ಟೇ, ನಿಮ್ಮ ಹತ್ರ ಹೋಟೆಲ್ ಇದೆಯಾ, ನಿಮ್ಮ ಹತ್ರ ಲಾಡ್ಜ್ ಇದೆಯಾ, ನಿಮ್ಮ ಹತ್ರ ಬೋರ್ಡಿಂಗ್ ಇದೆಯಾ, ನಿಮ್ಮ ಹತ್ರ ಬಂದ್ಬಿಟ್ಟು ಒಂದು ಒಳ್ಳೆಯ ದೊಡ್ಡದು ಒಂದು ಮದ್ವೆ ಚೌಟ್ರಿ ಇದೆ, ಇಲ್ಲ ಏನೇನೋ ಸೆಕ್ಟರ್ ಇದೆ, ಅದಕ್ಕೆ ನಿಮ್ಗೆ geyser ಬೇಕು ಅಂದ್ರೆ ನಮ್ಮ ಹತ್ರ ದೊರಕುವ 100 ಲೀಟರ್ geyser ಮಾರ್ಕೆಟ್ ಅಲ್ಲಿ 50,000 ಇರೋದು.
ಓಕೆ
ನಮ್ಮ ಹತ್ರ ಕೇವಲ 12,999 ರೂಪಾಯಿ ಮಾತ್ರ.
ಓಕೆ
delarship ಇನ್ನ ಒಳ್ಳೆ ರೇಟ್ ಕೊಡ್ತೀನಿ. ಅದಕ್ಕೆ ಬರೇ 20 ಪೀಸು ದೊಡ್ಡ ತಗೊಂಬಿಡಿ, ಅದೆಲ್ಲ 5-5 ಪೀಸ್ ತಗೊಳ್ಳಿ ಕೊಡ್ತೀನಿ ನಾನು.
ಅಲ್ವಾ ಸರ್? ಈಗ 20 ಪೀಸ್ ಅಂದ್ರೆ ಇದ ಇದು ಇದ ಇದು ಇದ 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 ಈ ತರ ಕೊಡ್ತಾರೆ ತಾನೆ?
100% ಸರ್, 100% ಕೊಡ್ತೀನಿ ಸರ್, 100%,
ಹೌದಾ? ಸೊ ಒಂದು ಈ ತರ ಒಂದು ಇದ್ ಹಾಕೊಂಡ್ಬಿಟ್ರು, ಫ್ರೇಮ್ ಹಾಕೊಂಡು ಅವ್ರು ಅಲ್ಲಿ ಜಿಲ್ಲೆಯಲ್ಲಿ ತಾಲೂಕಲ್ಲಿ ಸೇಲ್ ಮಾಡ್ಕೋಬಹುದು ಆರಾಮಾಗಿ.
100% ಸರ್. ಹೌದು ಸರ್. ಲಾಸ್ಟ್ instant geyser ಹೇಳ್ತಾರೆ ಸರ್. ಮಾರ್ಕೆಟ್ ಅಲ್ಲಿ ನೋಡಿದ್ರು instant geyser ಅಂತ ನೀವು ನೋಡಿದೀರಾ ತುಂಬಾ ವಿಡಿಯೋ ಸರ್.
ಹೌದು
1 ಲೀಟರ್ ತೋರಿಸ್ತಾರೆ, 1.5 ಲೀಟರ್ ತೋರಿಸ್ತಾರೆ, 2 ಲೀಟರ್ ತೋರಿಸ್ತಾರೆ ಅಷ್ಟೇ ಮಾರ್ಕೆಟ್ ಅಲ್ಲಿ ತೋರಿಸೋದು.
ಹೌದು.
ಆದ್ರೆ instant geyser first time in Karnataka, first time in Aim Square Corporation, ಅದು ನಿಮ್ಗೆ ಸಿಗೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ.
okay
ಅದು 1.5 ಲೀಟರ್ geyser ಕೇವಲ 1299 ರೂಪಾಯಿ. ಅದು instant geyser. 2 ಲೀಟರ್ geyser ಕೇವಲ 1490 ರೂಪಾಯಿ. ಅದು instant geyser. ಮತ್ತೆ MCB safety ಆಗಿ 1.5 ಲೀಟರ್ ಬರುತ್ತೆ, ಅದು ಕೇವಲ 1799 ರೂಪಾಯಿ.
ಓಕೆ
ವೀಕ್ಷಕರೇ, ಇಷ್ಟೇ ಇರೋದು geyser ಮಾರ್ಕೆಟ್ ಅಲ್ಲಿ. ಆದ್ರೆ instant geyser ಅಲ್ಲಿ ಪ್ರಥಮ ಬಾರಿಗೆ ಕರ್ನಾಟಕದ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ಸಿಗುತ್ತೆ ನಿಮ್ಗೆ.
ಓಕೆ.
ಅದು 3 ಲೀಟರ್ ಸಿಗುತ್ತೆ, ಮತ್ತೆ 100% 6 ಲೀಟರ್ ಸರ್.
ಅದು 3 ಲೀಟರ್
ಇದು ಸ್ಟೋರೇಜ್ geyser ಅಲ್ಲ, ಇದು instant geyser ಸರ್.
ಇಂಜಿನ್ instant.
ಸರ್, ಅದಕ್ಕೆ ಡೆಮೋ ಪಾರ್ಟ್ ಹೇಳ್ತಾರೆ.
ಆಬಾ
ಅದ್ರ ಮುಂಚೆ ನಾನೇ ಒಂದ್ಸರಿ ತೋರಿಸ್ತೀನಿ ಸರ್. ಸರ್, ಸ್ವಿಚ್ ಐತಲ್ಲ ಸರ್, ಇದು ಆನ್ ಮಾಡಿ 10 ಸೆಕೆಂಡ್.
ಹಾ ಓಕೆ 10 ಸೆಕೆಂಡ್.
ನಾವು ನೀವು 10 ಸೆಕೆಂಡ್ ಮಾತಾಡ್ತಾ ಇದ್ರೆ, geyser ಬಗ್ಗೆ ನಾವು ಹೇಳಿದ್ರೆ ಅವಾಗವರೆಗೂ ರೆಡಿ ಆಗ್ಬಿಟ್ಟಿರತ್ತೆ.
ಹಾ
ಒಂದ್ ಶಾರ್ಟ್ ಕಟ್ ಮಾಡಿ ಆನ್ ಮಾಡ್ತಾ ಇದ್ದೀನಿ ಸರ್.
ಓಕೆ
ವಿತ್ ಇನ್ ಇವಾಗ 3 ಲೀಟರ್, 6 ಲೀಟರ್, 10, 15, 25, 35, 45, 50, 60, 70, 80, 100. ಅದು ಸಿಗೋದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಮಾತ್ರ ಸರ್.
100. ಓಕೆ
ಅಷ್ಟು ಮಾತಾಡಿದ್ರೆ ನಾನು ಇವಾಗ ಜಸ್ಟ್ ಒಂದ್ಸತಿ ಬಿಸಿ ನೀರು ಹೆಂಗಿರುತ್ತೆ ಅಂತ ತೋರ್ತೀನಿ, ಫೋಕಸ್ ಮಾಡಿ ತೋರಿಸಿ ಸರ್.
ಓಕೆ ಲೈವ್ ಆಗಿ ನೋಡಿ ವೀಕ್ಷಕರ, 10 ಸೆಕೆಂಡ್ ಅಲ್ಲಿ ಬಿಸಿನೀರು.
ಸರ್, ಹೊಗೆ ಬರ್ಬೇಕು ಸರ್, 100%. 10 ನಿಮಿಷದಲ್ಲಿ ಬಿಸಿ ಇರುತ್ತೆ. ಅದೆಷ್ಟು ಬಿಸಿ ಇರುತ್ತೆ ಅಂದ್ರೆ ಸರ್, ಹೊಗೆ ಬರುತ್ತೆ ಸರ್.
ಓಕೆ. ಓ ಹೊಗೆ ವೀಕ್ಷಕ ನೋಡಿ, ಬರೀ 10 ಸೆಕೆಂಡ್ ಅಲ್ಲಿ ನೋಡಿ, ನೋಡಕ್ಕೆ ಸ್ಟೋರೇಜ್ geyser ತರ ಕಾಣುತ್ತೆ ಇಲ್ಲಿ, ಬಟ್ instant geyser ಇದು. ನೋಡಿ, ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದೀವಿ, ಗೊತ್ತಾಗುತ್ತೆ ನೋಡಿ. 10 ಸೆಕೆಂಡ್ ಅಲ್ಲಿ ನಿಮ್ಗೆ ಬಿಸಿನೀರು ಇದೆ. ಇದನ್ನ ನೀವು ಎಲ್ಲಿ ಬೇಕಾದ್ರೂ ನೀವು ಮಾರಾಟ ಮಾಡ್ಕೋಬಹುದು ತಗೊಂಡು.
ಸರ್, ಇವಾಗ ನಾನು ಏನ್ ಹೇಳ್ತಿದ್ರೆ, ನಿಮ್ಮ ಮನೆಗೆ ಆಲ್ಮೋಸ್ಟ್ ಫಾರ್ ಎಕ್ಸಾಂಪಲ್ ಒಂದ್ ಟ್ಯಾಂಕ್ ಇದೆ, ಒಂದು ಸಂಪ್ ಇದೆ, ಇಲ್ಲಾಂದ್ರೆ ನಾವು ಒಂದ್ ಕೆರೆಗೆ ನಾವು ಹಾಕಿರ್ತೀವಿ ಅಂತ ಸರ್, ನಿಮ್ ಮನೆಗೆ ಮದ್ವೆ ಆಗ್ತಾ ಇರ್ಲಿ, ನಿಮ್ ಮನೆಗೆ ಯಾವ್ದಾದ್ರು ಫಂಕ್ಷನ್ ಇರ್ಲಿ ಸರ್, ಒಂದ್ ಬಟನ್ ಒಂದ್ಸತಿ ಆನ್ ಮಾಡಿದ್ರೆ 10 ಸೆಕೆಂಡ್ ವೇಟ್ ಮಾಡಿ ನೀವು ಬಿಡ್ತಾ ಇದ್ರೆ ಆಲ್ಮೋಸ್ಟ್ 100 ಜನ ಇರ್ಲಿ, 200 ಜನ ಇರ್ಲಿ ಸ್ನಾನ ಮಾಡ್ಬೋದು. ಅದು ನಾನು ಇಲ್ಲಿ ಕೊಡ್ತಾ ಇರೋದು ನಿಮ್ಗೆ ಒಂದು ಆಶ್ವಾಸನೆ ಅಲ್ಲ, ಇದು ಒಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಒಂದು ನಿಮ್ಗೆ ನಾನು ಒಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ.
ಖಂಡಿತ ಸರ್.
100% ಯಾರು ಬೇಕಾದ್ರೂ ಮಾಡೋದು. ಇದು 3 ಲೀಟರ್ ಅಷ್ಟೇ ಅಲ್ಲ ಸೀಮಿತ ವೀಕ್ಷಕರೇ, 6 ಲೀಟರ್ ಅಲ್ಲೂ ಇದೆ, 6 ಲೀಟರ್ ಅಷ್ಟೇ instant geyser sir.
6 ಲೀಟರ್. Okay
ಇದಾದ್ಮೇಲೆ ಮೆಟಲ್ ಬಾಡಿ ಯಾವತ್ ಬರುತ್ತೆ ಅದೆಲ್ಲ ಸ್ಟೀಲ್ geyser ಇರುತ್ತೆ, ಅದೆಲ್ಲ ಬಂದ್ಬಿಟ್ಟು ನಮ್ಮಿಂದ ಸ್ಟೋರೇಜ್ geyser ಇದೆ ಸರ್.
okay okay
ಅದ್ರಲ್ಲೂ ಅಷ್ಟೇ 304 ಮಾರ್ಕೆಟ್ ಅಲ್ಲಿ 301, 302 steel graded steel ಮನ್ನ use ಮಾಡ್ಬಿಟ್ಟು geyser ಮಾಡ್ತಾರೆ.
okay.
ಆದ್ರೆ ನಾವು ISO certificate ಜೊತೆ ಕ್ವಾಲಿಟಿ ಜೊತೆ ನಾವು ನಿಮ್ಗೆ ರೆಕಮೆಂಡೆಡ್ ತೋರಿಸ್ತೀವಿ. 304 ಸ್ಟೀಲ್ ಯೂಸ್ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಈ ಟ್ಯಾಂಕಿಗೆ ಸೇಫ್ಟಿ ಇರುತ್ತೆ.
Safety.
ಪ್ಲಸ್ ಆ ಟ್ಯಾಂಕಿಗೆ ನಮ್ ಕಡೆಯಿಂದ ನೀವು 3 ಲೀಟರ್ ಮೇಲೆ ಯಾವ geyser ತಗೊಂಡ್ರು ನಮ್ದು ಕಾಯಿಲ್ ಎಲಿಮೆಂಟ್ 2 ವರ್ಷ. ಹೌದು ವೀಕ್ಷಕರೇ, ಮಾರ್ಕೆಟ್ ಅಲ್ಲಿ ಕಡಿಮೆ ಬೆಲೆಯಲ್ಲಿ ಇವಾಗ 2 ವರ್ಷ ನಾನು ಗ್ಯಾರಂಟಿ ಕೊಡ್ತಾ ಇದೀನಿ ಅಂತ ರೈಟ್ ಜಾಸ್ತಿ ಇಲ್ಲ, ಅದ್ ರೈಟ್ ಹೇಳ್ಬಿಡ್ತೀವಿ. 3 ಲೀಟರ್ ಕೇವಲ 2799 ರೂಪಾಯಿ ಮಾತ್ರ 2 ವರ್ಷ ಸರ್.
Okay.
ಮಾರ್ಕೆಟ್ ಅಲ್ಲಿ ಯಾರು ಕೊಟ್ಟಿಲ್ಲ, ಯಾಕಂದ್ರೆ ಕ್ವಾಲಿಟಿ ಇಲ್ಲ, ಕೊಡಲ್ಲ.
ಹೌದು.
ಆದ್ರೆ ಏಮ್ ಸ್ಕೋರ್ ಅಲ್ಲಿ ಕ್ವಾಲಿಟಿ ಇದೆ, ಅದಕ್ಕೋಸ್ಕರ 2 ವರ್ಷ ಒಂದು ಕಾಪರ್ ಎಲಿಮೆಂಟ್ ಗೆ ರಿಪ್ಲೇಸ್ಮೆಂಟ್ ಇದೆ, ಮತ್ತೆ ಥರ್ಮೋಸ್ಟಾಟ್ ರಿಪ್ಲೇಸ್ಮೆಂಟ್ ಇರುತ್ತೆ. ಮತ್ತೆ 10 ಲೀಟರ್ ಮೇಲೆ ನೀವು ಯಾವ್ದಾದ್ರು ತಗೊಳ್ಳಿ, 10 ಲೀಟರ್ ಇಂದ 100 ಲೀಟರ್ ವರೆಗೂ ನಮ್ಮ ಹತ್ರ ಎಲಿಮೆಂಟ್ 2 ವರ್ಷ ರಿಪ್ಲೇಸ್ಮೆಂಟ್, ಥರ್ಮೋಸ್ಟಾಟರ್.
ಓಕೆ
ಬನ್ನಿ ವೀಕ್ಷಕರೇ, ನಾನು ಒಂದು ತೋರಿಸ್ತೀನಿ ಸರ್, ನೋಡಿ ಸರ್ ನೀವು ಸರ್.
ಓಕೆ. ಇದೆಲ್ಲ ನೋಡಿ ವೀಕ್ಷಕರು, ಎಲ್ಲ ಕಾಣ್ತಿದೆ ಕಮರ್ಷಿಯಲ್. ನಿಮ್ಗೆ ಎಲ್ ಬೇಕಾದ್ರೆ ಹೋಟೆಲ್, PG, hostel L ಬೇಕಾದ್ರೆ ಯೂಸ್ ಮಾಡ್ಕೋಬೋದಲ್ವಾ?
ಹೌದು ಸರ್, ಇದಕ್ಕೆ ನಾನು ಹೇಳ್ತೀನಿ, ಆಲ್ಮೋಸ್ಟ್ ನೀವು 10 ಲೀಟರ್ ಮೇಲೆ ಯಾವ್ದಾದ್ರು geyser ತಗೊಂಡ್ರೆ 2 ವರ್ಷ ಆ ಒಂದು ಎಲಿಮೆಂಟ್ ಮೇಲೆ ರಿಪ್ಲೇಸ್ಮೆಂಟ್ ಇರುತ್ತೆ, 2 ವರ್ಷ ಥರ್ಮೋಸ್ಟಾಟರ್ ಮೇಲೆ ರಿಪ್ಲೇಸ್ಮೆಂಟ್. ಮತ್ತೆ ಟ್ಯಾಂಕ್ ಗೆ ಮಾರ್ಕೆಟ್ ನಲ್ಲಿ ಪ್ರಥಮ ಬಾರಿಗೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಕೊಡ್ತಿರೋ 5 ವರ್ಷ ಟ್ಯಾಂಕ್ ರಿಪ್ಲೇಸ್ಮೆಂಟ್ ಕೊಡ್ತಾರೆ, ಅದು ಫ್ರೀ ಆಫ್ ಕಾಸ್ಟ್ ಇಲ್ಲ ಸರ್.
5 ವರ್ಷ.
ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀನಿ ಸರ್, ಇದೆಲ್ಲ ISO certified 5 star rating sir. Sir market ಅಲ್ಲಿ 5 ಸ್ಟಾರ್ ರೇಟಿಂಗ್ geyser ಸಿಗತ್ತೆ ನಿಮ್ಗೆ ಮಾರ್ಕೆಟ್ ಅಲ್ಲಿ, ಅದು ಯಾವತ್ತಿದ್ರು 25,000 40-50,000 ಮೇಲೆ ಮಾತ್ರ.
okay. ಹೌದು.
ಆದ್ರೆ ನಮ್ಮ geyser ಕಡಿಮೆ ಬೆಲೆ ಕೇವಲ 5-6 ಸಾವಿರದಲ್ಲಿ ನಿಮ್ಗೆ 5 ಸ್ಟಾರ್ ರೇಟಿಂಗ್ ಜೊತೆ 2 ವರ್ಷ ರಿಪ್ಲೇಸ್ಮೆಂಟ್ ಇರುತ್ತೆ, 2 ವರ್ಷ ಥರ್ಮೋಸ್ಟಾಟ್ ರಿಪ್ಲೇಸ್ಮೆಂಟ್ ಇರುತ್ತೆ, 5 ವರ್ಷ ಟ್ಯಾಂಕ್ ರಿಪ್ಲೇಸ್ಮೆಂಟ್ ಸಿಗ್ತಿರೋದು ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ.
ಓಕೆ ಓಕೆ.
ವೀಕ್ಷಕರೇ, ಇದೆಲ್ಲ ಬ್ರಾಂಡ್ ನೋಡಿದ್ರೆ ನಮ್ಮ ಹತ್ರ 1 ಲೀಟರ್ ಇಂದ 100 ಲೀಟರ್ ನೋಡಿದ್ರೆ ನೀವು, ಇದೆಲ್ಲ ನಾವು ನಿಮ್ಗೆ ಸ್ವಂತವಾದ ನಿಮ್ ಬ್ರಾಂಡಿಂಗ್ ಅಲ್ಲೇ ಮಾಡ್ಕೊಡ್ತೀವಿ, ನಿಮ್ಮ ಹೆಸರಲ್ಲೇ ಮಾಡ್ಕೊಡ್ತೀವಿ. ಒಂದು ಇನ್ನ ಒಂದು ಆಲ್ ಓವರ್ delarship ಕೊಡ್ತೀವಿ ಒಂದು, ಇನ್ನ ಒಂದು ಕಡಿಮೆ ಬಜೆಟ್ ಅಲ್ಲಿ ನಿಮ್ಗೆ ಆನ್ಲೈನ್ ಪ್ರೈಸ್ ಇಂದ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ ಎರಡು. ಮತ್ತೆ ಈ ಸತಿ ನಾವು ಮಾಡ್ತಾ ಇದೀವಿ, ನಾವಿಂದ ಬೇರೆಯವರು ಇವಾಗ ಮಾಡ್ತಾರೆ, ಅದಕ್ಕೆ ನಾವೇ ಪ್ರಾಡಕ್ಟ್ ಕೊಡ್ತೀವಿ. ಅದ್ರ ಮತ್ತೆ ನೀವೇ ಬೇಗ ಬೇಗ ಬನ್ನಿ, ನಿಮ್ಮ ಊರಲ್ಲಿ, ನಿಮ್ಮ ಏರಿಯಾದಲ್ಲಿ, ನಿಮ್ಮ ತಾಲೂಕಲ್ಲಿ, ನಿಮ್ಮ ಡಿಸ್ಟಿಕ್ ಅಲ್ಲಿ ನೀವೇ ಸ್ವತಃ ಈ ಪ್ರಾಡಕ್ಟ್ ತಗೊಳ್ಳಿ.
5 ಪ್ರಾಡಕ್ಟ್ ತಗೊಂಡು ಎಲ್ಲ ತಗೊಳ್ಳಿ, ನಮ್ ಬ್ರಾಂಡಿಂಗ್ ಅಲ್ಲಿ ಕೊಡ್ತೀವಿ. 20 20 ಪ್ರಾಡಕ್ಟ್ ಅಲ್ಲಿ ನಿಮ್ ಹೆಸರ ಮೇಲೆ ಕೊಡ್ತೀನಿ. ಅಂದ್ರೆ ಈ ಸತಿ ಒನ್ ಆಫ್ the best ಸುಲಭವಾದ ಅವಕಾಶ, ದುಡಿಯೋಕ್ಕೆ ಒನ್ ಆಫ್ the best ಇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಬಿಟ್ಟು ಮತ್ತೆ ನೆಕ್ಸ್ಟ್ ಡೆಮೋ ಪಾರ್ಟಿ ನನ್ನ ಟೀಮ್ ಕೊಡ್ತಾರೆ. ಬನ್ನಿ ವೀಕ್ಷಕರೇ.
ಬನ್ನಿ ಸರ್.
ಬರೀ 10 ಸೆಕೆಂಡ್ ನನಗೆ ಬಿಸಿ ಬಿಸಿ ನೀರು 1 ಲೀಟರ್ geyser ಅಲ್ಲಿ ಯಾವ ತರ ಬರುತ್ತೆ ಅಂದ್ರೆ, ನಾನು ಜಸ್ಟ್ ಇನ್ ಸ್ವಿಚ್ ಆನ್ ಮಾಡಿದೀನಿ, ನೀರನ್ನ ಆನ್ ಮಾಡಿದೀನಿ, ನೀರು ಆಲ್ರೆಡಿ ಫ್ಲೋ ಆಗ್ತಾ ಇದೆ.
ಓಕೆ
ಸೊ ಸರ್, ಹೊಗೆ ಬರ್ತಾರೆ, ನೀವು ನೋಡ್ತಾ ಇರ್ಬೋದು. ಹೊಗೆ ನೋಡಿ ಯಾವ ತರ ಬರ್ತಾ ಇದೆ ಸರ್. ಬೇಗ ಝೂಮ್ ಮಾಡಿ ತೋರಿಸಿ ಸರ್.
ಓಕೆ, ಹೊಗೆ ತರ ಬಿಸಿಲು ನೋಡಿ ವೀಕ್ಷಕರ ಕಾಣ್ತಾ ಇದೆ ನಿಮ್ಗೆ, ಹೊಗೆ ತರ ಬಿಸಿಲು ಬರ್ತಾ ಇದೆ. ಓಕೆ
ಸರ್, ಹೆಂಗ್ ನೀರ್ ಬರ್ತಾ ಇದೆ ಅಂದ್ರೆ ಬಿಸಿ ನೀರು. ಈ ಮಷೀನ್, ಈ geyser, so just plug and play ನ ಯೂಸ್ ಮಾಡಿ, ಜಸ್ಟ್ ಹ್ಯಾಂಗ್ ಮಾಡಿ ಬುಕ್ ಮಾಡ್ಕೊಳ್ಳಿ.
okay,
ವಿತ್ ಇನ್ 10 ಸೆಕೆಂಡ್ ಅಲ್ಲಿ ನಿಮ್ ಮನೆಯಲ್ಲಿ ಒಬ್ರು ಇರ್ಲಿ, 10 ಜನ ಇರ್ಲಿ, ಬಿಸಿ ನೀರು ಒಂದ್ ಬಕೆಟ್ ಇರ್ಲಿ, 10 ಬಕೆಟ್ ಇರ್ಲಿ, ಬರ್ತಾನೆ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಡಿಸ್ಪ್ಲೇ ಆಗ್ತಾ ಇದೆ. ಒಂದ್ಸತಿ ಡೆಮೋ ನೋಡಿ, 24 ಗಂಟೆ ನಡೀತಾನೆ ಇರುತ್ತೆ ಸರ್.
24 ಗಂಟೆ ಕಂಟಿನ್ಯೂ. ಓಕೆ
ಜಸ್ಟ್ ಸಿಂಪಲ್ ಆಗಿ ಪ್ರಾಡಕ್ಟ್ ನ ಪರ್ಚೇಸ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡಿದ್ಮೇಲೆ ಬಾಕ್ಸ್ ಅಲ್ಲಿ ನಿಮಗೆ ಒಂದು ಹೋಲ್ಡರ್ ಕ್ಲಾಂಪ್ ಬರುತ್ತೆ.
ಓಕೆ
ಈ ತರ ಒಂದು ಹೋಲ್ಡರ್ ನ ಕ್ಲಾಂಪ್ ಹಾಕಿ ಹಿಂದೆಗಡೆ ಈ ತರ ಒಂದು ನಾವು ಹೋಲ್ಡಿಂಗ್ ಕ್ಲಾಂಪ್ ಕೊಟ್ಟಿರ್ತೀವಿ.
ಓಕೆ,
ಜಸ್ಟ್ ಪ್ರಾಡಕ್ಟ್ ನ ಹ್ಯಾಂಗ್ ಮಾಡಿ, ಒಂದು ಪ್ರಾಡಕ್ಟ್ ನ ಪ್ಲಗ್ ಇನ್ ಮಾಡಿ, ಇನ್ಲೆಟ್ ಪೈಪ್ ಕೊಡಿ, ನಿಮ್ಮ ಬಕೆಟ್ ಬಿಸಿ ಬಿಸಿ ಸ್ನಾನ ಮಾಡ್ಕೋಬಹುದು ನೀವು.
ಅಷ್ಟೇ. Okay
sir, ನಮ್ಮ ಹತ್ರ 1 ಲೀಟರ್ ಇಂದ 100 ಲೀಟರ್ ವರೆಗೂ ಮಾಡಲ್ಸ್ ಅವೈಲಬಲ್ ಇದೆ. ಸೊ ಈ ಸರ್ 1 ಲೀಟರ್ ಆಯ್ತು, 1.5 ಲೀಟರ್ ಇದು.
okay
ಇನ್ನ ನೀವು ಬೇಕಾದಷ್ಟು ಮಾಡಲ್ಸ್ ನೋಡ್ತಾ ಇದ್ದೀರಾ. ಒಂದು ಮಾಡೆಲ್ ಮಾಡೋಣ 3 ಲೀಟರ್, ಇದು ಕೂಡ instant geyser model.
okay
So ಇದ್ರಲ್ಲಿ ನಿಮ್ಗೆ ಏನು ಎಕ್ಸ್ಟ್ರಾ ಫೀಚರ್ಸ್ ಬರುತ್ತೆ ಅಂದ್ರೆ, ನಿಮ್ಗೆ ಜಸ್ಟ್ ಪ್ಲಗ್ ಇನ್ ನಾನು ಆನ್ ಮಾಡಿದ್ದೀನಿ, ವಿತ್ ಇನ್ 10 ಸೆಕೆಂಡ್ ಅಲ್ಲಿ ಇದು ಕೂಡ ಒಂದು instant ಆಗಿ ಇದು 2 in 1 use ಮಾಡಬಹುದು. ಶವರ್ ಮಾಡಲ್ ಈ ತರ ಬೇಕಾದ್ರೆ ನೀವು ಶವರಿಂಗ್ ಪರ್ಪಸ್ ನ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಈ ತರ ಟ್ಯಾಪ್ ನ ಕ್ಲೋಸ್ ಮಾಡ್ಕೊಳ್ಳಿ.
okay
ಇಲ್ಲಿ ನೀರ್ ನಿಮ್ಗೆ ಬರ್ತಾ ಇರುತ್ತೆ. ಜಸ್ಟ್ ನೀರ್ನ ಆನ್ ಮಾಡ್ತಾ ಇದೀನಿ ಸರ್. ಯಾವ ತರ ಬಿಸಿ ನೀರ್ ಬರ್ತಾ ಇದೆ ನೋಡ್ಬೋದು.
okay, ಓ ಹೊಗೆ ತರ.
ಹೊಗೆ ತರ ಬರ್ತಾ ಇದೆ ಸರ್, ಹೊಗೆ ತರ ಬರ್ತಾ ಇದೆ ನೀರು.
ಓ ಹೋ ಹೋ ಹೋ, ವೀಕ್ಷಕ ನೋಡಿ, ಹೊಗೆ ಹೊಗೆ ನೋಡಿ ಯಾವ ತರ, ಓ ಓ ಕೈ ಹಿಡಿಯಕ್ ಆಗ್ತಿಲ್ಲ, ಅಷ್ಟು ಬಿಸಿ ಬರ್ತಾ ಇದೆ ನೋಡಿ.
ಸೊ ಜಸ್ಟ್ ಆನ್ ಮಾಡಿದೀನಿ ಸರ್. ಬಾರಿ ಬಿಸಿ ಇದೆ, ಬಿಡ್ಬೇಡಿ.
ಲೈವ್ ಆಗಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿದೆ ನಿಮ್ಗೆ ಪ್ಲಗ್ ಮಾಡಿದ್ದಾರೆ. ಸೊ ಇದರ ಒಂದು instant geyser ಸ್ಟೋರೇಜ್ ಅಂತಾನೆ ಹೇಳಕ್ಕಾಗಲ್ಲ, instant geyser ನೋಡಿ ಯಾವ ತರ ಹೊಗೆ ಬರ್ತಾ ಇದೆ ನೋಡಿ, ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದೀನಿ ನೋಡಿ, ಕಾಣ್ತಾ ಇದೆ, ನಿಮ್ಗೆ ಗೊತ್ತಾಗುತ್ತೆ. ಓಕೆ ಓಕೆ ಓಕೆ,
ಈ ಮಾಡಲ್ 2 in 1 use ಮಾಡಿ. ಅದಾದ್ಮೇಲೆ ನಿಮ್ಗೆ 5.5 ಲೀಟರ್ ಮಾಡೆಲ್ ಬರುತ್ತೆ ಸರ್.
ಯಾವ ಸರ್ 5.5 ಲೀಟರ್?
5.5 ಲೀಟರ್ ಈ ಮಾಡೆಲ್ ನಿಮ್ಗೆ. ಸೊ ಈ ಮಾಡೆಲ್ ನಿಮ್ಗೆ ಇನ್ನೂ ಒಂದು ಎಕ್ಸ್ಟ್ರಾ ಫೀಚರ್ ಏನ್ ಬರುತ್ತೆ ಅಂದ್ರೆ, ಫಸ್ಟ್ ಆಫ್ ಆಲ್ ಅಂತ ಕ್ವಾಲಿಟಿ ಆಫ್ the ನಿಮ್ಗೆ ಎಲಿಮೆಂಟ್ ನ ಯೂಸ್ ಮಾಡಿದ್ದಾರೆ, ಶಾಕ್ ಪ್ರೂಫ್ ಬಾಡಿನ ಯೂಸ್ ಮಾಡಿದ್ದಾರೆ, ABS body.
Okay
ಅದಾದ್ಮೇಲೆ ನಿಮಗೆ ಪ್ಲಂಜಿಂಗ್ ಸೆಟ್ ಬರುತ್ತೆ. ಸೊ ಇದು ನಿಮ್ಗೆ ಏನಾದ್ರೆ ನಿಮ್ಗೆ ಒಂದು ಪ್ರೆಷರ್ ಕ್ರಿಯೇಟ್ ಆದ್ಮೇಲೆ ಪ್ರೆಷರ್ ನ ರಿಲೀಸ್ ಮಾಡುತ್ತೆ. ಸೊ ಆವಾಗ ನಿಮ್ಗೆ ವಾಶ್ರೂಮ್ಸ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಆಗಿರ್ಲಿ, ಶಾಕ್ ಪ್ರಾಬ್ಲಮ್ಸ್ ಆಗಿರ್ಲಿ, excess of heat, excess of water, pressure cookers ತರ ಅದು ಒಂದ್ಸತಿ ಆಕ್ಸಿಡೆಂಟ್ಸ್ ಆಗುತ್ತೆ, ಆ ತರ ಏನು ಚಾನ್ಸಸ್ ಬರಲ್ಲ ಇದರಲ್ಲಿ.
okay
ಸೊ ಇನ್ನೂ ಒಂದು ಮಾಡೆಲ್ ನೀವು ನೋಡ್ತಾ ಇರ್ಬೋದು.
okay
ಈ ಮಾಡೆಲ್ಸ್ ಬಂದ್ಬಿಟ್ಟು ನಿಮ್ಗೆ 304L steel ನ ಯೂಸ್ ಮಾಡಿರೋದು, ಸಿಂಗಲ್ ಪ್ಯಾಚ್ ಮಾಡೆಲ್.
okay,
ಇದರಲ್ಲೂ ಕೂಡ ಅಷ್ಟೇ ನಿಮಗೆ ಒಂದು ಬ್ಯೂಟಿಫುಲ್ ಎಲಿಮೆಂಟ್ ನ ಯೂಸ್ ಮಾಡಿದ್ದಾರೆ. ಒಂದು ಎಲಿಮೆಂಟ್ ನ ಯೂಸ್ ಮಾಡ್ತಾರೆ ಸರ್.
ಎಷ್ಟು ಲೀಟರ್ ಇದೆ ಸರ್ ಅದು?
10 ಲೀಟರ್ ಮಾಡೆಲ್ ಬರುತ್ತೆ. ಸೊ ಅದೇ ಸೇಮ್ ಆಸ್ ಯೂಶುವಲ್ ಇನ್ನೂ ಒಂದು ಮಾಡೆಲ್ ಅವೈಲೇಬಲ್ ಇದೆ ನೋಡಿ. ಮಾಡೆಲ್ ಬಂದ್ಬಿಟ್ಟು 15 litre, same features, same capacity different ಇರುತ್ತೆ. 15 ಲೀಟರ್ ಕೆಪಾಸಿಟಿ ಬರುತ್ತೆ. ಸೊ ಎಲ್ಲಾ ಮಾಡೆಲ್ಸ್ ಗೆ ನಿಮ್ಗೆ 2000 ಇಂದ 3000 ಕಿಲೋ ವಾಟ್ಸ್ ಯೂಸ್ ಮಾಡಿದೀವಿ. ಸೊ ಆದ್ರಿಂದ ನಿಮ್ಗೆ ಮೇನ್ ಆಗಿ ನಿಮ್ಗೆ ಕರೆಂಟ್ ಉಳಿತಾಯ ಬರುತ್ತೆ, ಬಿಲ್ ಕಡಿಮೆ ಬರುತ್ತೆ. ಸೊ ಕರೆಂಟ್ ಕನ್ಸಂಪ್ಷನ್ ಕಡಿಮೆ ಇರುತ್ತೆ. ಆಲ್ ಓವರ್ ಹೇಳ್ಬೇಕಂದ್ರೆ ನಿಮಗೆ ಎನ್ವಿರಾನ್ಮೆಂಟ್ ಅಲ್ಲಿ ಎಕೋ ಫ್ರೆಂಡ್ಲಿ ಆಗಿರುತ್ತೆ ಮಾಡಲ್ಸ್. ಕಂಪ್ಲೀಟ್ ಆಗಿ ನಿಮ್ಗೆ ಒಂದ್ ಮನೆಗೆ ಡಿಸೈನ್ ಆಗಿರೋದು ಮಾಡಲ್ಸ್ ಇದು.
ಓಕೆ ಸರ್, ಈಗ ನೆಕ್ಸ್ಟ್ ಇವು ಯಾವ ತರ ಸರ್?
ಸರ್, ಕಮರ್ಷಿಯಲ್ ಮಾಡಲ್ಸ್ ನೋಡ್ತಾ ಇದ್ದೀರಾ ನೀವು. 50 ಲೀಟರ್ ಇಂದ ಹಿಡಿದು ನಿಮ್ಗೆ 100 ಲೀಟರ್ ವರೆಗೂ ಮಾಡಲ್ಸ್ ಇದೆ. ಅದು ನಿಮ್ಗೆ 5 ಸ್ಟಾರ್ ರೇಟಿಂಗ್, IOS ನಿಮ್ಗೆ ಸರ್ಟಿಫಿಕೇಟ್ ಆಗಿರೋ ಕಂಪನಿ ಎವರ್ ಗ್ರೀನ್.
ಓಕೆ,
ಸೊ ಈ ಮಾಡಲ್ಸ್ ನೀವು ಕಂಪ್ಲೀಟ್ ಆಗಿ ಲಾಡ್ಜ್ಗೆ, PGsಗೆ, ಹೋಟೆಲ್ಸ್ಗೆ, ಸೊ ನಿಮ್ಗೆ ಡೊಮೆಸ್ಟಿಕಲ್ ಯೂಸ್, ಕಮರ್ಷಿಯಲ್ ಯೂಸ್ ನೀವು ಅಪಾರ್ಟ್ಮೆಂಟ್ಸ್ ಅಲ್ಲಿ ಯೂಸ್ ಮಾಡ್ಕೋಬಹುದು ಈ ಮಾಡಲ್ಸ್ ನೀವು.
ಅಪಾರ್ಟ್ಮೆಂಟ್ಸ್ ಅಲ್ಲಿ. ಓಕೆ
ಈ ಮಾಡಲ್ಸ್ ಕೂಡ ಅಷ್ಟೇ, ನಿಮ್ಗೆ ವಿತ್ ಇನ್ 5 ಮಿನಿಟ್ಸ್ ಅಲ್ಲಿ instant water heat ನ ಮಾಡ್ಕೊಡುತ್ತೆ. ಸೊ ಈ ಮಾಡಲ್ಸ್ ಕಂಪ್ಲೀಟ್ ಮನೆಗೂ ಯೂಸ್ ಮಾಡಿ, ಲಾಡ್ಜ್ಗೂ ಯೂಸ್ ಮಾಡಿ, PGಗೂ ಯೂಸ್ ಮಾಡಿ, ಹಾಸ್ಟೆಲ್ಗೂ ಯೂಸ್ ಮಾಡಿ.
ಓಕೆ
ಸೊ ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸಿಂಗ್ ಬಂದ್ಬಿಟ್ಟು ನಿಮ್ಗೆ ಕೇವಲ ಒಂದು ಸ್ಮಾಲ್ ರೇಟ್ ಇಂದ ಸ್ಟಾರ್ಟ್ ಆಗಿ, ಸೊ ನಮ್ಮ ಹತ್ರ 100 ಲೀಟರ್ ವರ್ಗು ಮಾಡಲ್ ಕೇವಲ 12,900.
ಓಕೆ, 1 ಲೀಟರ್ ಇಂದ 100 ಲೀಟರ್ ವರೆಗೂ ನೀವೇ action.
ಹೌದು ಸರ್, 100 litre ವರ್ಗು ಕೇವಲ 12,999 ರೂಪಾಯಿ ವಿತ್ ನಿಮ್ಗೆ ಗ್ಯಾರಂಟಿ.
Okay
ಅದಾದ್ಮೇಲೆ ಎಲಿಮೆಂಟ್ ನಿಮ್ಗೆ ಲೈಫ್ ಟೈಮ್ ವಾರಂಟಿ ಬರುತ್ತೆ.
okay okay, so guarantee warranty ಎಲ್ಲಾನು ಸೇಫ್ಟಿ ಜೊತೆಗೆ.
ಎಲ್ಲ ಸಿಗುತ್ತೆ ಸರ್ ಸೇಫ್ಟಿ ಜೊತೆ. ಜಸ್ಟ್ ನಿಮ್ಗೆ ಏನಾದ್ರು ಡೆಮೋ ಬೇಕಾ, ಏನಾದ್ರು ಗೊತ್ತಾಗಿಲ್ಲ ನಿಮ್ಗೆ, ಸೊ ಜಸ್ಟ್ ಕೆಳಗಡೆ ಹೋಗ್ತಾ ನಂಬರ್ ನ ಒಂದ್ಸತಿ ಸಂಪರ್ಕಿಸಿ. ನಿಮ್ಗೆ ಕಂಪ್ಲೀಟ್ ಆಗಿ ಡೆಮೋ ಬೇಕಾ, ಡೆಮೋ ರಿಲೇಟೆಡ್ ವಿಡಿಯೋ ಬೇಕಾ, ಇಲ್ಲ ನೀವು ವಿಸಿಟ್ ಮಾಡ್ತೀರಾ, ಯಾವ ಮಾಡಲ್ ನೋಡ್ತೀರಾ, ಡಿಸ್ಪ್ಲೇ ಇರುತ್ತೆ, ಡೆಮೋ ಮಾಡ್ಕೊಂಡು ಪರ್ಚೇಸ್. ಸರ್, ಇದೆಲ್ಲ ಮಾಡಲ್ಸ್ ಅಷ್ಟೇ ನಿಮ್ಗೆ 1 ಲೀಟರ್ ಇಂದ 100 ಲೀಟರ್ ವರೆಗೂ ಅವೈಲೇಬಲ್ ಇದೆ. ನಿಮ್ಗೆ ಇನ್ನೂ ಬೇಕಾದ್ರೆ ನಿಮ್ ಪ್ರಕಾರ ನಿಮ್ಗೆ ಹಾಕ್ಬೇಕು, ಆ ತರ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ ಸರ್.
ಈ ಕಡೆ ಇರೋದೆಲ್ಲ ಮನೆ ಸೆಕ್ಷನ್, ಈ ಕಡೆ ಇರೋದೆಲ್ಲ.
ಎಲ್ಲ ಮನೆ ಸೆಕ್ಷನ್ಸ್, ಇದೆಲ್ಲ ಕಮರ್ಷಿಯಲ್ ಸೆಕ್ಷನ್ಸ್, ಹೋಟೆಲ್ಸ್ಗೆ, PGಸ್ಗೆ, ಹಾಸ್ಟೆಲ್ಸ್ಗೆ, ಅದಕ್ಕೆ ನೀವು ಯೂಸ್ ಮಾಡ್ಕೋಬಹುದು.
ಓಕೆ
ಸೊ ಇದೆಲ್ಲ ನೀವು ಪಡಿಬೇಕಂದ್ರೆ ಕೆಳಗಡೆ ಹೋಗ್ತಾ ನಂಬರ್ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಕಂಪ್ಲೀಟ್ ಆಗಿ ಗೈಡ್ ಮಾಡ್ತಾರೆ, ಡೆಮೋನು ಕೂಡ ಕಳ್ಸಿಕೊಡ್ತಾರೆ. ನಿಮ್ ಮನೆಗೆ ಡೋರ್ ಸ್ಟೆಪ್ ಪ್ರಾಡಕ್ಟ್ ಬಂದು ತಲುಪಬೇಕಂದ್ರೆ ಅದು ಕೂಡ ಮಾಡ್ಕೊಡ್ತಾರೆ. ಜಸ್ಟ್ ಕೆಳಗಡೆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಅದಾದ್ಮೇಲೆ ಇನ್ನ ಮುಂದಿನ ಮಾಹಿತಿಗೆ ನಮ್ಮ ಇಕ್ಬಾಲ್ ಸರ್ ನಿಮ್ಗೆ ಎಲ್ಲ ಏನಿರೋ ಇನ್ಫಾರ್ಮೇಶನ್ ಕೊಡ್ತಾರೆ. ಸ್ಟೇ ಟ್ಯೂನ್ ಆಗಿರಿ.
ಸರ್, ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ ಸರ್, ಯಾವ ತರ ಅವರೆಲ್ಲ ನಿಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು, ಯಾವ್ಯಾವ ಟೈಪ್ ಇದೆ, ಎಲ್ಲೆಲ್ಲಿ ಬ್ರಾಂಚ್ ಇದೆ, ಎಲ್ಲಿ ನಿಮ್ದು ಇದಿದೆ, ಸೊ ಯಾವ ತರ ಅಂತ ತಿಳಿಸ್ಕೊಡಿಲ್ಲ.
ಸರ್, ನಾನು ಮೊದಲೇ ಹೇಳ್ತೀನಿ, ಫಸ್ಟ್ ಡೆಮೋ ಅಂತ ನೋಡಿದ್ರಿ, ಪಾಟ್ ನೋಡಿದ್ರಿ ನೀವು. ಸೊ ಆಲ್ಮೋಸ್ಟ್ 1 ಲೀಟರ್ ಇಂದ 100 ಲೀಟರ್ ಏಮ್ ಸ್ಕೋರ್ ಕಾರ್ಪೊರೇಷನ್ ಮಾತ್ರ ಸಿಗೋದು ಸರ್. ಇದರಲ್ಲಿ ಬಂದ್ಬಿಟ್ಟು ಕರೆಂಟ್ ಕನ್ಸಮ್, ಯಾಕಂದ್ರೆ ನಾನು ಆಗ್ಲೇ ನಿಮ್ಗೆ ಹೇಳ್ದೆ, ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ ಸರ್, 5 ಸ್ಟಾರ್ ರೇಟಿಂಗ್ಸ್ ಯಾಕಿದೆ ಅಂತ ಹೇಳಿದ್ರೆ, ನಮ್ಮ ಹತ್ರ ಬಂದ್ಬಿಟ್ಟು 2000 ಎಲಿಮೆಂಟ್ಸ್ ಮತ್ತೆ 3000 ಒಳಗಡೆ ಎಲಿಮೆಂಟ್ಸ್, ಅದಕ್ಕೆ ಕರೆಂಟ್ ಕನ್ಸ್ಯೂಮ್ ಕಡಿಮೆ ಆಗುತ್ತೆ, ಅದಕ್ಕೆ 5 ಸ್ಟಾರ್ ರೇಟಿಂಗ್ ಸಿಗುತ್ತೆ ಸರ್. ಅದು ISO certified ಜೊತೆ ಇದೆ, 5 ಸ್ಟಾರ್ ರೇಟಿಂಗ್ ಸಿಗೋದು. ಅದು ಮಾರ್ಕೆಟ್ ಅಲ್ಲಿ ನೀವು ಯಾರು 5 ಸ್ಟಾರ್ ತೋರ್ಸಲ್ಲ, ನಾವು ತೋರಿಸ್ತಿದೀವಿ ಅಂತ ಹೇಳಿದ್ರೆ one of the best quality ಇದೆ, ಅದಕ್ಕೋಸ್ಕರ ತೋರಿಸ್ತಾ ಇದೀವಿ. ಮತ್ತೆ ಗ್ಯಾರಂಟಿ ವಾರಂಟಿ ಸಿಗುತ್ತೆ ಸರ್. ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ಸಿಂಪಲ್ ಆಗಿ ಹೇಳ್ತೀನಿ ನಾನು ನಿಮ್ಗೆ ಸರ್. ಇದರಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಕ್ವಾಲಿಟಿ ಎಲಿಮೆಂಟ್ ಇರುತ್ತೆ, ISO element ಇರುತ್ತೆ, ಅದಕ್ಕೆ ಗ್ಯಾರಂಟಿ ವಾರಂಟಿ ಸಿಗುತ್ತೆ sir. Fuse cut off system ಸಿಗುತ್ತೆ ನಿಮ್ಗೆ, ಆಟೋ ಕಟ್ ಆಫ್ ಸಿಸ್ಟಮ್ ಸಿಗುತ್ತೆ, ಆ 304 ಸ್ಟೇನ್ಲೆಸ್ ಸ್ಟೀಲ್ ಸಿಗುತ್ತೆ. ಕರೆಂಟ್ ನಿಮ್ಗೆ ಒಳ್ಳೆ ಕಾಯಿಲ್ ಕೊಟ್ಟಿರ್ತೀವಿ, ಅದು ಕಡಿಮೆ ವಾಟ್ಸ್ ಇಂದು ವೀಕ್ಷಕರೇ. ಸೊ ಫೈನಲ್ ಆಗಿ ಸೊ ಇದೆಲ್ಲ ಪ್ರಾಡಕ್ಟ್ ನೀವು ಕ್ವಾಲಿಟಿ ನೋಡಿದ್ರೆ, ಅದ್ ಬಿಟ್ಟು ಏಮ್ ಸ್ಕೋರ್ ಕಾರ್ಪೊರೇಷನ್ ನೀವು ತಗೊಂಡ್ರೆ ಒಳ್ಳೆ delarship ಬಿಸ್ನೆಸ್ ಮಾಡ್ಬೋದು. ಕಡಿಮೆ ಬೆಲೆ ತಗೊಂಡು ನೀವು ಸಿಂಗಲ್ ರೇಟ್ ಅಲ್ಲೂ delarship ರೇಟ್ ಸಿಗ್ತಿರೋದು, ಅದಕ್ಕಿಂತ ಕಡಿಮೆ ಬಂದ್ರೆ ನೀವು ಇನ್ನ delarship ಬರುತ್ತೆ. ನಮ್ಮ ಹತ್ರ ಆಲ್ಮೋಸ್ಟ್ 1 ಲೀಟರ್ ಅಂತ ಹಾಕೊಂಡು ಆಲ್ಮೋಸ್ಟ್ ಎಲ್ಲ ಮಾಡೆಲ್ ಸಿಗುತ್ತೆ ಸರ್.
ಇವನೇ ಕೊಡ್ತೀರಾ ಎಲ್ಲಾನು.
ಸೊ ಫೈನಲ್ ಆಗಿ ನೀವು ಹೆಂಗ್ ಪರ್ಚೇಸ್ ಮಾಡಬಹುದು ಅಂತ ಹೇಳಿದ್ರೆ, ಏಮ್ ಸ್ಕೋರ್ ಕಾರ್ಪೊರೇಷನ್ ತುಮಕೂರಲ್ಲಿ ಹೆಡ್ ಆಫೀಸ್ ಇದೆ, ಕೆಂಪೇಗೌಡ ನಗರ, ರಿಂಗ್ ರೋಡ್, ಅಶ್ವಿನಿ ಅಂತ. ಇಷ್ಟೇ ಅಂತ ಅಲ್ಲ, ನಾವು ಆಲ್ ಓವರ್ ಕರ್ನಾಟಕ ನಮ್ದು ಓನ್ ಸ್ಟೋರ್ಸ್, ಶಾಪ್ಸ್, ಫ್ರಾಂಚೈಸೀಸ್ ಎಲ್ಲ ಇದೆ, ಡೀಲರ್ಸ್ ಇದ್ದಾರೆ. ಅದಕ್ಕೆ ಏಮ್ ಸ್ಕೋರ್ ಕಾರ್ಪೊರೇಷನ್ ಬ್ಯಾಂಗ್ಳೂರಲ್ಲಿ ಪೀಣ್ಯ ಸೆಕೆಂಡ್ ಸ್ಟೇಜ್ ಇದೆ, ದೊಡ್ಡಣ್ಣ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತ. ಮತ್ತೆ ಬನಶಂಕರಿ, ಹೆನ್ನೂರು ಬಂಡೆ, ರಾಜಾಜಿನಗರ್, ಇಂದಿರಾನಗರ್, ಜಯನಗರ್, ಎಲೆಕ್ಟ್ರಾನಿಕ್ ಸಿಟಿ ವರ್ಕ್ ಸಿಗ್ತಿದೆ. ಅದ್ಬಿಟ್ಟು ರೆಸ್ಟ್ ಆಫ್ ಕರ್ನಾಟಕ ಸಿಗುತ್ತೆ. ದಾವಣಗೆರೆ, ಮಂಗಳೂರು, ಹಾಸನ, ಮದ್ದೂರು, ಮತ್ತೆ ಇನ್ನ ಎಕ್ಸ್ಟ್ರಾ ಸಿಗುತ್ತೆ. ಎಕ್ಸ್ಟ್ರಾ ಹಾಕಿದ್ರೆ ಡೀಟೇಲ್ಸ್ ಎಲ್ಲ ನೀವು ನೋಡ್ಕೊಬೋದು ವೀಕ್ಷಕರೇ. ನಮ್ಮ ಹತ್ರ COD available ಇದೆ, ಮತ್ತೆ EMI facility ಸಿಗುತ್ತೆ. ರಿಪ್ಲೇಸ್ಮೆಂಟ್ ಪ್ರಾಡಕ್ಟ್ ನಾವು ತಗೊಂತೀವಿ, ನಿಮ್ಗೆ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ ವೀಕ್ಷಕರೇ. ಸೊ ಫೈನಲ್ಸ್ ಆಗಿ ಆಲ್ಮೋಸ್ಟ್ Farming Business Kannada ಯಾವತ್ತು ಬಂದ್ಬಿಟ್ಟು one of the best quality ಒಂದು ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ಬಟ್ ಇನ್ ಡೆಪ್ತ್ ಡೀಟೇಲ್ಸ್ ಬೇಕಾದ್ರೆ ಏಮ್ ಸ್ಕೋರ್ ಕಾರ್ಪೊರೇಷನ್ ನಮ್ಮ ಅಫಿಷಿಯಲ್ ಪೇಜ್ ಇದೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಯೂಟ್ಯೂಬ್, ಟ್ವಿಟರ್ ID. ಇದು ಬಿಟ್ಟು ಬೇಕಾದ್ರೆ ನಮ್ಮ ಹತ್ರ COD option ಬಂದ್ಬಿಟ್ಟು ನಮ್ಮ ಹತ್ರ ಡೆಲಿವರಿ ಪಾರ್ಟ್ನರ್ಸ್ ಇದ್ದಾರೆ, VRL, ship ನಮ್ಮ ಕಾರ್ಗೋ ಎಲ್ಲರೂ ಇದ್ದಾರೆ ವೀಕ್ಷಕರೇ. ಸೊ ಫೈನಲ್ ಆಗಿ ನಮ್ದು ಓನ್ ವೆಬ್ಸೈಟ್ ಅಲ್ಲಿ ನೀವು ಪರ್ಚೇಸ್ ಮಾಡುವ www.mscorecorporation.com ಅಂತ ಬಿಟ್ಟು. ಸೊ ಫೈನಲ್ delarship ಬೇಕು, ಮತ್ತೆ ಫ್ರಾಂಚೈಸೀಸ್ ಬೇಕು, ಕಡಿಮೆ ಬೆಲೆಯಲ್ಲಿ ಬೇಕು, ಒಂದ್ ಪೀಸ್ ಬೇಕು, 5 ಪೀಸ್ ಬೇಕು, 100 ಪೀಸ್ ಬೇಕಾದ್ರೆ ಕೆಳಗಡೆ ಹೋಗ್ತಿರೋ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ವೀಕ್ಷಕರೇ.
Thank you sir.